ಶಿರಸಿ ನಗರದ ಕೆಂಗ್ರೆಹೊಳೆ ಸಮೀಪ ಕಳೆದ ಒಂದು ವಾರದಿಂದ 700 ಮೀಟರ್ ನೆಲ ಅಗೆದು ನಗರಸಭೆಗೆ ಸೇರಿದ ವಾಟರ್ ಸರಬರಾಜು ಮಂಡಳಿಯ ಹಳೆಬೀಡು ಕಬ್ಬಿಣದ ಪೈಪ್ಗಳು ಕಳುವಾಗುತ್ತಿವೆ ಎಂಬ ಆರೋಪದ ಖಚಿತ ಮಾಹಿತಿ ಮೇರೆಗೆ ಶಿರಸಿ ಉಪವಿಭಾಗ ಅಧಿಕಾರಿಯಾದ ಕಾವ್ಯರಾಣಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಸಂತೋಷ್ ಕುಮಾರ್ ಎಂ ಅವರ ನೇತೃತ್ವದ ತಂಡ ಘಟನೆ ನಡೆದ ಸ್ಥಳಕ್ಕೆ ಧಾವಿಸಿ ಸೋಮವಾರ ಸ್ಥಳ ಪರಿಶೀಲನೆ ನಡೆಸಿದರು. ಇನ್ನು ಸ್ಥಳದಲ್ಲಿಯೇ ಸಿಬ್ಬಂದಿಗಳಿಗೆ ಮತ್ತು ನಗರಸಭೆಯ ಜೆಇಗೆ ಇಂತಹ ದೊಡ್ಡ ಹಗರಣದ ಮಾಹಿತಿಯನ್ನು ನೀವು ನಮಗೆ ಯಾಕೆ ತಿಳಿಸಿಲ್ಲ, ಅದಕ್ಕಾಗಿ ಮೊದಲು ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡಬೇಕೆಂದು ಗರಂ ಆದರು. ಅಲ್ಲದೆ ನಿನ್ನೆ ನನಗೆ ಬೇರೆ ಬೇರೆ ಮೂಲಗಳಿಂದ ಲಕ್ಷಾಂತರ ರೂಪಾಯಿ ವೆಚ್ಚದ ಪೈಪ್ ಕಳುವಾಗುತ್ತಿದೆ ಎಂಬ ಮಾಹಿತಿ ಬಂದ ತಕ್ಷಣ ಇದರ ಕುರಿತು ಪರಿಶೀಲನೆ ಮಾಡಲು ನಾನು ನಗರಸಭೆ ಪೌರಾಯುಕ್ತರಿಗೆ ಈಗಾಗಲೇ ನೋಟಿಸ್ ಅನ್ನು ನೀಡಿದ್ದೇನೆಂದು ತಿಳಿಸಿದರು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಪ್ರಾಥಮಿಕ ಮಾಹಿತಿಯನ್ನು ನಗರಸಭಾ ಪೌರಾಯುಕ್ತರಿಂದ ಪಡೆದುಕೊಂಡು ಜಿಲ್ಲಾಧಿಕಾರಿಗಳಾದ ಕೆ ಲಕ್ಷ್ಮೀಪ್ರಿಯಾ ಅವರಿಗೆ ಮಾಹಿತಿಯನ್ನು ನೀಡಲಾಗುವುದೆಂದು ತಿಳಿಸಿದರು. ಈ ವೇಳೆ ನಗರಸಭೆಯ ಜೆಇ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಅಂದ್ರೆ ಹಳೆ ಪೈಪ್ಲೈನ್ ಹೌದಿದು, ವಾಟರ್ ಸರಬರಾಜುದು. ಇಲ್ಲಿ ನಮಗೆ ಕಂಪ್ಲೇಂಟ್ ಬಂದಿದೆ. ಕಂಪ್ಲೇಂಟ್ ಅಂದ್ರೆ ನಮಗೆ ಮೀಡಿಯಾದವರೇ, ನಮ್ಮ ಪತ್ರಿಕಾ ಮಾಧ್ಯಮದವರೇ ಹೇಳ್ತಾ ಇದ್ರು, ಲೈಕ್ ಒಂದು 700 ಮೀಟರ್ ಸ್ಟ್ರೆಚ್ ಅಲ್ಲಿ ಹಳೆ ಪೈಪ್ ಲೈನ್ ನ ಸಾಗಾಟ ಮಾಡ್ತಾ ಇದ್ದಾರೆ ಅಂತ. ಇದು ನನ್ನ ಗಮನಕ್ಕೆ ಬರಲಿಲ್ಲ, ನನ್ನ ಗಮನಕ್ಕೆ ನಿನ್ನೆ ಬಂತು. ಬಂದ ಕೂಡಲೇ ಇಮಿಡಿಯೇಟ್ ಆಗಿ ನಾನು ನೋಟಿಸ್ ಇಶ್ಯೂ ಮಾಡಿದ್ದೇನೆ ಕಮಿಷನರ್ ಅವರಿಗೆ. ಅಂಡ್ ಈಗ ನಮ್ಮ PSI ಅವ್ರ ನೇತೃತ್ವದಲ್ಲಿ ನೋಡಿದಾಗ, ಬಂದು ಎನ್ಕ್ವೈರಿ ಮಾಡಿದಾಗ it is very clear, pump operator ಯಾರು ಇಲ್ಲಿ ಸಿಬ್ಬಂದಿಗಳಿದ್ದಾರೆ ಅವ್ರ ಜವಾಬ್ದಾರಿ ಆಗಿರುತ್ತೆ ನೋಡ್ಕೊಳ್ಳೋದು ಸುತ್ತಮುತ್ತ. ನಮ್ಮ JE ಕೂಡ, ಇಂಜಿನಿಯರ್ ಕೂಡ 26ನೇ ತಾರೀಕಿಗೆ ರಿಪೋರ್ಟ್ ಮಾಡಿದ್ದಾರೆ, ಅದು ಕಾಪೀಸ್ ಕೂಡ ಇದೆ. ಬಟ್ ಕಮಿಷನರ್ ಕಡೆಯಿಂದ ಏನಾಗಿದೆ, ಇದು ಪ್ರಿಲಿಮಿನರಿ ರಿಪೋರ್ಟ್ ತಗೊಂಡು ನಾವು DC ಅವರಿಗೆ ಒಂದು ಇನ್ಫಾರ್ಮೇಶನ್ಸ್, ಒಂದು ಪ್ರಿಲಿಮಿನರಿ ರಿಪೋರ್ಟ್ನ ಕಳಿಸ್ಕೊಡ್ತೇವೆ. ಏನಾಗಿದೆ ಅನ್ನೋದನ್ನ ಎನ್ಕ್ವೈರಿ ಮುಖಾಂತರ ಮಾಡೋದಕ್ಕೆ ನಾನು ಡಿಪಾರ್ಟ್ಮೆಂಟ್ ಅವ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಾಂದು ಅವರು ಶಿರಸಿ ತಾಲೂಕಿನ ತೆರಕನಹಳ್ಳಿಗೆ ಆಗಮಿಸಿ ಜೆಜೆಎಂ ಯೋಜನೆಯ ಕಾಮಗಾರಿ ಹಾಗೂ ಸಂಜೀವಿನಿ ಒಕ್ಕೂಟದ ಚಿಪ್ಸ್ ಘಟಕ ಪರಿಶೀಲನೆ ನಡೆಸಿದರು. ಈ ವೇಳೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಹೆಗಡೆ, ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನೀರು ಹಾಗೂ ನೈರ್ಮಲ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಕಾರ್ಯದರ್ಶಿಗಳು, ತಾಲೂಕಾ ಸಂಜೀವಿನಿ ಒಕ್ಕೂಟದ ಮೇಲ್ವಿಚಾರಕರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶಿರಸಿ ಸಿದ್ದಾಪುರ ಕ್ಷೇತ್ರದ ಕಾನ್ಸೂರ್ನಲ್ಲಿ ಸಬ್ ಗ್ರಿಡ್ ನಿರ್ಮಿಸುವ ಮೂಲಕ ಶಿರಸಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಮಾರಿಗದ್ದೆ ಸೇರಿದಂತೆ ಕಾನ್ಸೂರ್ ಸುತ್ತಮುತ್ತಲಿನ ಹೇರೂರು, ಹೆಗ್ಗರಣಿ, ಅಜ್ಜಿಬಳ, ಕಾನಗೋಡು ಗ್ರಾಮಕ್ಕೆ ವಿದ್ಯುತ್ ಸಮಸ್ಯೆ ತಪ್ಪಿಸಲು ಶಾಸಕ ಭೀಮಣ್ಣ ನಾಯ್ಕ ಇವರು 26.87 ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ್ದಾರೆ. ಇದರೊಂದಿಗೆ ಕಾನ್ಸೂರ್ನಲ್ಲಿ ಹೆಸ್ಕಾಂನಿಂದ ಸಬ್ ಗ್ರಿಡ್ ನಿರ್ಮಿಸಬೇಕು ಎನ್ನುವ ಸಾರ್ವಜನಿಕರ ಮನವಿಗೆ ಕೊನೆಗೂ ನ್ಯಾಯ ದೊರಕಿದಂತಾಗಿದೆ. ಇನ್ನು ಕಾನಸೂರಿನಲ್ಲಿ ಈಗ 110/11 ಕೆವಿ ಸಬ್ ಗ್ರಿಡ್ ನಿರ್ಮಿಸಲು 26.87 ಕೋಟಿ ರೂಪಾಯಿ ಟೆಂಡರ್ ಕರೆಯಲು ಸರ್ಕಾರದಿಂದ ಅನುಮೋದನೆ ಬಂದಿರುವುದು ಕೆಪಿಟಿಸಿಎಲ್ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನೊಂದು 6 ತಿಂಗಳಲ್ಲಿ ಟೆಂಡರ್ ಕಾರ್ಯ ಮುಗಿದು ಸಬ್ ಗ್ರಿಡ್ ಕಾಮಗಾರಿಗೆ ಚಾಲನೆ ದೊರೆಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಶಿರಸಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಬರುವ ಶೌರ್ಯ ತಂಡದ ಸದಸ್ಯರ ಕಾರ್ಯ ಇತ್ತೀಚಿನ ವರ್ಷಗಳಲ್ಲಿ ಜನರ ಬಾಯಲ್ಲಿ ಬಾಯ್ತುಂಬಿ ಕೇಳಬರತೊಡಗಿದೆ. ಮಳೆ ಗಾಳಿ ಇರಲಿ, ಕಡು ಬೇಸಿಗೆ ಇರಲಿ, ಬಡವನಿಗೆ ಸಹಾಯ ಮಾಡಬೇಕು ಎನ್ನುವ ಕರೆಗೆ ಮರುಗಿ ಓಡೋಡಿ ಹೋಗುವ ಇವರ ಕಾರ್ಯಕ್ಕೆ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಇದೀಗ ಈ ಶೌರ್ಯ ತಂಡದಿಂದ ಮತ್ತೊಮ್ಮೆ ಶೌರ್ಯದ ಕೆಲಸವಾಗಿದೆ. ಬನವಾಸಿ ಕಂತ್ರಾಜಿ ಗ್ರಾಮದಲ್ಲಿ ಚಿಕ್ಕದೊಂದು ತಗಡಿನ ಮನೆಯಲ್ಲಿ ವಿಶೇಷ ಚೇತನರಾಗಿರುವ ತನ್ನ ಸಹೋದರಿಯರೊಂದಿಗೆ ವಾಸವಾಗಿದ್ದ ಮಲ್ಲಿಕಾರ್ಜುನ್ ಬಡಿಗೇರ್ ಎಂಬುವವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಮಂಜೂರಾದ ವಾತ್ಸಲ್ಯ ಮನೆಯನ್ನು ಇದೇ ಶೌರ್ಯ ತಂಡದವರು ಕಟ್ಟಿಕೊಟ್ಟಿದ್ದಾರೆ. ಮನೆಯ ಪಾಯದಿಂದ ಹಿಡಿದು ಮನೆಯ ಮೇಲ್ಛಾವಣಿ ಜೊತೆಗೆ ಶೌಚಾಲಯವನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಈ ಶೌರ್ಯ ತಂಡಕ್ಕೆ ಯೋಜನಾಧಿಕಾರಿ ರಾಘವೇಂದ್ರ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಲ್ಲಿಕಾ ಶೆಟ್ಟಿ, ಮೇಲ್ವಿಚಾರಕರಾದ ನಾಗರಾಜ್ ಹಾಗೂ ಅನೇಕರು ಪ್ರೋತ್ಸಾಹ ನೀಡಿದ್ದಾರೆ. ಇನ್ನು ಮುಂದೆಯೂ ಕೂಡ ನಿರಂತರವಾಗಿ ಈ ಶೌರ್ಯ ತಂಡದಿಂದ ಇನ್ನಷ್ಟು ಬಡ ಜನರಿಗೆ ಸಹಾಯ ಸಹಕಾರವಾಗಲಿ ಎನ್ನುವುದು ಸಾರ್ವಜನಿಕರ ಅಭಿಲಾಷೆಯಾಗಿದೆ.
ನೇತೃತ್ವದಲ್ಲಿ ನಮ್ಮ ಒಂದು ಮನೆ ಮಂಜೂರಾಗಿದೆ. ಅದು ಇದರಿಂದ ಅವರು ನಮ್ಮಂಥವರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ರೀತಿ ದೇವರಾಗಿ ನಾವು ಭಾವಿಸ್ಬೋದು. ಕೆಲವು 2 ವರ್ಷಗಳಿಂದ ತಗಡಿ ಮನೆಯಲ್ಲಿದ್ದು ತುಂಬ ಇತ್ತು. ಒಂದು ರೀತಿ ಬಿಸಿಲು, ಒಂದು ರೀತಿ ಒರಲೆ, ಇರುವೆ ಕಾಟ ಹಿಂಗೆಲ್ಲ ಇತ್ತು. ಅದರಿಂದ ನಾವು ಬೇಸರ ಪಡ್ತೀವಿ, ಇದು ಹೇಗಪ್ಪ ಅಂತ ನಿಮಗೆ ಅಂಥದ್ರಲ್ಲಿ ಧರ್ಮಸ್ಥಳ ಸಂಘದ ಕ್ಷೇತ್ರ ಇದರಿಂದ ನಮ್ಮನ್ನು ಗುರುತಿಸಿ ನಮಗೊಂದು ಮನೆ ಮಂಜೂರು ಮಾಡಿದರು. ಇದರಿಂದ ನಮ್ಗೆ ಒಳ್ಳೆಯದು, ಅನುಕೂಲ ಆಗುತ್ತೆ.
ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ನಿರ್ದೇಶಕಂತ ಬಾಬು ಸರ್ ಅವರೇ ಹಾಗೂ ಸುಧೀರ್ ನಾಯಕ್ ಸರ್ ಅವರೇ ಹಾಗೂ ರಾಘವೇಂದ್ರ ಸರ್ ಅವರೇ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಸಂಘದ ಸರ್ವ ಸದಸ್ಯರೇ, SP ಅವರೇ
ಮಲ್ಲಿಕ ಮೇಡಮ್ ಮಾತಾಡ್ತಾರೆ, ಮಾತಾಡಿ. ಧನ್ಯವಾದ.
ಹಾಗೂ ಮಲ್ಲಿಕಾರ್ಜುನ ಬಡಿಗರವರು. ವಾತ್ಸಲ್ಯ ಯೋಜನೆಯಲ್ಲಿ ನಿರ್ಗತಿಕರಿಗೆ ಕೊಡ್ತಕ್ಕಂಥ ಯೋಜನೆ ಇರುವುದಿಲ್ಲ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾತ್ರ. ಅದನ್ನು ಸ್ಥಳೀಯ ಸಂಘ ಸಂಸ್ಥೆಗಳು ಯಾವೂ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಮಾಡುವುದಿಲ್ಲ. ಸರ್ಕಾರ.
ಕಾವೇರಿ ಕೊಡಿ.
ಜೀವನದಲ್ಲಿ ಪರಿಪೂರ್ಣ ಆನಂದ ಬೇಕಾದರೆ ಸದಾ ಭಗವಂತನ ಧ್ಯಾನ ಮಾಡಿ ಅವನ ಮೊರೆ ಹೋಗಬೇಕು ಎಂದು ಶ್ರೀ ಕ್ಷೇತ್ರ ಕರ್ಕಿ ದೈವಜ್ಞ ಮಠಾಧೀಶರಾದ ಪರಮ ಪೂಜ್ಯ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳು ತಿಳಿಸಿದರು. ಯಾರ ಕೈಯಲ್ಲಿ ಸ್ವಾಯತ್ತತೆ ಇದೆಯೋ, ಯಾರ ಕೈಯಲ್ಲಿ ಎಲ್ಲವೂ ಸಾಧ್ಯವೋ ಅವನೇ ಭಗವಂತ ಎಂದು ತಿಳಿಸಿದರು. ಅವರು ಶಿರಸಿ ಮರಾಠಿಕೊಪ್ಪದ ವಿಶಾಲ ನಗರದ ವಿನಾಯಕ್ ಪಾಂಡುರಂಗ್ ಶೇಟ್ ಅವರ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡಿದರು. ಇನ್ನು ಭಗವಂತನಿಗೆ ಎಲ್ಲವೂ ಗೊತ್ತು. ಸುಖ ಕೊಡುವವನು ಅವನೇ, ದುಃಖ ಕೊಡುವವನು ಅವನೇ, ನಗಿಸುವವನು ಅವನೇ, ಅಳಿಸುವವನು ಅವನೇ. ಹಾಗೆಯೇ ಸುಖಕ್ಕೂ ಕೂಡ ದಾರಿ ಇಟ್ಟಿದ್ದಾನೆ. ಜೀವನದಲ್ಲಿ ಪರಿಪೂರ್ಣ ಆನಂದ ಬೇಕಾದರೆ ಭಗವಂತನ ಮೊರೆ ಹೋಗಬೇಕು, ಆ ದಿಶೆಯಲ್ಲಿ ಪ್ರಯತ್ನ ಮಾಡಬೇಕು ಎಂದರು. ಅಂತೆಯೇ ನಾವು ನಮ್ಮ ಪಾಲಿಗೆ ಬಂದಿರುವುದನ್ನು ಮನಸಾರೆ ಸ್ವೀಕರಿಸಿ ಆನಂದ ಪಡಬೇಕೆಂದು ಶ್ರೀಗಳು ತಿಳಿಸಿದರು. ಇನ್ನು ಪ್ರಾರಂಭದಲ್ಲಿ ಶ್ರೀಗಳವರಿಗೆ ಪೂರ್ಣ ಕುಂಭ ಸ್ವಾಗತ ನೀಡಿ ಬರಮಾಡಿಕೊಳ್ಳಲಾಯಿತು. ಪಾದಪೂಜೆ ನಂತರ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಶ್ರೀಗಳು ಆಶೀರ್ವಚನ ನೀಡಿದರು. ಇನ್ನು ಶ್ರೀಮತಿ ವರ್ಷ ರೇವಣ್ಕರ್ ಹಾಗೂ ಸುನೀತಾ ಜನ್ನು ಪ್ರಾರ್ಥನೆ ಮಾಡಿದರೆ ಶ್ರೀಮತಿ ವಿನೋದ ವಿನಾಯಕ್ ಶೇಟ್ ಸ್ವಾಗತ ಕೋರಿದರು. ಅಂತೆ ವಿನಾಯಕ್ ಪಾಂಡುರಂಗ ಶೇಟ್ ಹಾಗೂ ಕಾಶಿನಾಥ್ ಪಾಂಡುರಂಗ ಶೇಟ್ ದಂಪತಿಗಳು ಮತ್ತು ಸುವರ್ಣ ಕಲಾಕಾರರ ಸಂಘದ ಅಧ್ಯಕ್ಷರಾದ ಪ್ರಭಾಕರ್ ವಿ ವೆರ್ಣೇಕರ್ ಫಲ ಸಮರ್ಪಣೆ ಮಾಡಿದರು. ಅಂತೆಯೇ ಉದಯ್ ಕುಮಾರ್ ಕಾನಳ್ಳಿ ನಿರೂಪಣೆ ಮಾಡಿ ಕೊನೆಯಲ್ಲಿ ವಂದಿಸಿದರು. ಇನ್ನು ಕಾನಸೂರು ಆಂಜನೇಯ ದೇವಸ್ಥಾನದ ಸಾಧ್ವಿ ಶ್ರೀಮತಿ ಸಾವಿತ್ರಮ್ಮ, ಶ್ರೀಮಠದ ಟ್ರಸ್ಟಿಗಳಾದ ಗಣಪತಿ ಕಾಗೇರಿ ಸೇರಿದಂತೆ ಅನೇಕ ಪ್ರಮುಖರು ಈ ವೇಳೆ ಉಪಸ್ಥಿತರಿದ್ದರು. ಅಂಕೋಲ ತಾಲೂಕಿನ ಜೆಸಿ ಕಾಲೇಜು ವಿದ್ಯಾರ್ಥಿನಿ ಅನುಷಾ ಆಗೇರ್ ಆರೋಗ್ಯದಲ್ಲಿನ ದಿಢೀರ್ ಏರುಪೇರಿನಿಂದ ಸಾವನ್ನಪ್ಪಿದ್ದಾರೆ. ಕಾಲೇಜಿನಿಂದ ಈ ವರ್ಷದ ಎನ್ಎಸ್ಎಸ್ ಶಿಬಿರವನ್ನು ಬೆಳಸೆ ಸೊಣಗಿಮಕ್ಕಿಯಲ್ಲಿ ಆಯೋಜಿಸಲಾಗಿತ್ತು. ಅನುಷಾ ಆಗೇರ್ ಜೆಸಿ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಬಿಎಸ್ಸಿ ಓದುತ್ತಿದ್ದರು. ಅವರು ಸಹ ಅತ್ಯಂತ ಉತ್ಸಾಹದಿಂದ ಶಿಬಿರದಲ್ಲಿ ಭಾಗವಹಿಸಿದ್ದರು. ಇನ್ನು ಅತ್ಯಂತ ಲವಲವಿಕೆಯಿಂದ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದ ಅನುಷಾ ಆಗೇರ್ ಅವರಿಗೆ ಸೋಮವಾರ ದಿಢೀರಾಗಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ತಲೆ ಸುತ್ತು ಬಂದು ನೆಲಕ್ಕೆ ಬಿದ್ದ ಅವರನ್ನು ಸ್ವಯಂ ಸೇವಕರು ಉಪಚರಿಸಿದ್ದಾರೆ. ಅದಾದ ನಂತರ ಅನುಷಾ ವಾಂತಿ ಮಾಡಿಕೊಂಡಿದ್ದಾರೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ಕರೆತರುವ ಪ್ರಯತ್ನ ನಡೆಯಿತು. ಆದರೆ ಆಸ್ಪತ್ರೆಗೆ ಬರುವ ಮುನ್ನವೇ ಅನುಷಾ ಆಗೇರ್ ಕೊನೆ ಉಸಿರೆಳೆದಿದ್ದಾಳೆ. ಭಟ್ಕಳದ ಅಂಜುಮನ್ ಪ್ರೈಮರಿ ಉರ್ದು ಸ್ಕೂಲ್ನ ವಾಹನ ಅಪಘಾತವಾಗಿದೆ. ವಿದ್ಯಾರ್ಥಿಗಳನ್ನು ಮನೆಗೆ ಬಿಟ್ಟು ಮರಳುತ್ತಿದ್ದ ಶಾಲಾ ವಾಹನ ಕ್ವಾಲಿಟಿ ಹೋಟೆಲ್ ಬಳಿ ಅಪಘಾತಕ್ಕೀಡಾಗಿದೆ. ಇನ್ನು ಅಪಘಾತದಲ್ಲಿ ಇಬ್ಬರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂಜುಮನ್ ಪ್ರೈಮರಿ ಉರ್ದು ಸ್ಕೂಲ್ಗೆ ಸೇರಿದ ವಾಹನ ಸೋಮವಾರ ಮಧ್ಯಾಹ್ನ ಮಕ್ಕಳನ್ನು ಮನೆಗೆ ತಲುಪಿಸಿತು. ಅದಾದ ನಂತರ ಮರಳಿ ಶಾಲೆಯ ಕಡೆ ಹೊರಟಿತ್ತು. ಈ ನಡುವೆ ಕ್ವಾಲಿಟಿ ಹೋಟೆಲ್ ಮುಂಭಾಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಅಪಘಾತಕ್ಕೀಡಾಗಿದೆ. ಈ ಅಪಘಾತಕ್ಕೆ ಕಾರಣ ಗೊತ್ತಾಗಿಲ್ಲ. ವಾಹನದಲ್ಲಿದ್ದ ಚಾಲಕ ಹಾಗೂ ನಿರ್ವಾಹಕಿ ಅಪಘಾತದಿಂದ ಪೆಟ್ಟು ಮಾಡಿಕೊಂಡಿದ್ದಾರೆ. ಇನ್ನು ಶಾಲಾ ವಾಹನ ಸಂಪೂರ್ಣ ಜಖಮಾಗಿದೆ. ಇನ್ನು ಗಾಯಗೊಂಡ ಇಬ್ಬರನ್ನು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಈ ಕುರಿತು ಭಟ್ಕಳ ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹಿಂದೂ ಸಮಾಜ ಹಿಂದುಳಿಯಲು ವಿಳಂಬ ವಿವಾಹವೇ ಕಾರಣ ಎಂದು ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ತಿಳಿಸಿದರು. ಯಲ್ಲಾಪುರ ತಾಲೂಕಿನ ಚಂದಗುಳಿಯ ಗಂಟೆ ಗಣಪತಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಅಷ್ಟಬಂಧ ಮಹೋತ್ಸವದಲ್ಲಿ ಧರ್ಮ ಸಭೆಯಲ್ಲಿ ಆಶೀರ್ವಚನ ನೀಡಿದ ಅವರು, ಹಿಂದೂ ಸಮಾಜ ಹಿಂದಕ್ಕೆ ಹೋಗಲು ಸೂಕ್ತ ವಯಸ್ಸಿನಲ್ಲಿ ವಿವಾಹ ಆಗದೇ ಇರುವುದೇ ಮುಖ್ಯ ಕಾರಣ. ಸರಿಯಾದ ವಯಸ್ಸಿನಲ್ಲಿ ಮಕ್ಕಳು ವಿವಾಹವಾಗುವುದಕ್ಕೆ ಪಾಲಕರು ಮಾರ್ಗದರ್ಶನವನ್ನು ಮಾಡಬೇಕೆಂದು ಕರೆ ನೀಡಿದ್ದಾರೆ. ಇನ್ನು ನಮ್ಮಲ್ಲಿ ಭಕ್ತಿಯ ಜಾಗೃತಿಯಾದರೆ ಮನಸ್ಸು ಶುದ್ಧವಾಗುತ್ತದೆ. ಮನಸ್ಸಿನ ಶುದ್ಧಿಗಾಗಿ ದೇವಸ್ಥಾನಗಳ ಅಗತ್ಯವಿದೆ ಎಂದು ಶ್ರೀಗಳು ಹೇಳಿದ್ದಾರೆ. ವಿಚಾರ ಶುದ್ಧಿಯ ಕೊರತೆಯಿಂದ ನಮ್ಮ ಆಚಾರದಲ್ಲಿ ಅಶುದ್ಧಿಯಾಗಿದೆ. ಇದರ ಪರಿಣಾಮದಿಂದ ಪ್ರಚಾರದಲ್ಲಿ ಅಶುದ್ಧಿಯಾಗುತ್ತಿದೆ. ಆಚಾರ, ವಿಚಾರ ಹಾಗೂ ಪ್ರಚಾರ ಶುದ್ಧಿಯಾಗಲು ಮೊದಲ ಹಂತ ದೇವಸ್ಥಾನದಿಂದ ಆರಂಭವಾಗಬೇಕು. ಅರ್ಚಕನ ತಪೋಯೋಗದಿಂದ ದೇವಸ್ಥಾನ ಬೆಳೆಯಬೇಕು. ದೇವಸ್ಥಾನ ಭಕ್ತಿಯ ಕೇಂದ್ರವಾಗಬೇಕು. ಸಂಪಾದನೆ ಅಲ್ಲಿನ ಮೂಲ ಉದ್ದೇಶವಾಗಬಾರದು ಎಂದವರು ತಿಳಿಸಿದರು. ಇನ್ನು ಶಿರಳಿಗೆಯ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ ಆಶೀರ್ವಚನ ನೀಡಿ, ಮಾನಸಿಕ ಕಾಯಿಲೆಗಳಿಗೆ ದೇವಸ್ಥಾನವೇ ಆಸ್ಪತ್ರೆ. ಮನಸ್ಸಿನ ಭಾರವನ್ನೆಲ್ಲ ದೇವರ ಪಾದದಲ್ಲಿ ಹಾಕಿ ಚಿಂತೆ ಕಳೆದುಕೊಂಡು ಸಂತಸದ ಬದುಕು ಸಾಗಿಸುವ ವಿಶೇಷತೆ ಸನಾತನ ಧರ್ಮದಲ್ಲಿ ಮಾತ್ರ ಇದೆ ಎಂದರು. ಇನ್ನು ಸ್ವರ್ಣವಲ್ಲಿ ಶ್ರೀಗಳಂತಹ ಸದ್ಗುರುಗಳ ಕೃಪೆಯಿಂದ ಈ ಭಾಗದ ಭಕ್ತರಲ್ಲೂ ಸದ್ಗುಣವೇ ತುಂಬಿದೆ. ಅಂತಹ ಸದ್ಗುರುಗಳ ಮಾರ್ಗದರ್ಶನದಲ್ಲಿ ಸಾಗಿದರೆ ಬದುಕು ಸಾರ್ಥಕವಾಗುತ್ತದೆ ಎಂದರು. ಈ ವೇಳೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಶಿವರಾಮ್ ಹೆಬ್ಬಾರ್, ಉಡುಪಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾಜಿ ಶಾಸಕ ವಿಎಸ್ ಪಾಟೀಲ್, ಗೋವಾದ ಮಾಜಿ ಶಾಸಕ ವಿಜಯ್ ಪೈ, ವರ್ತಕ ಎಂಎನ್ ಹೆಗಡೆ ಸಾಗರ, ಹಿರಿಯರಾದ ಗಣಪತಿ ಭಟ್ ಗೇರ್ಗದ್ದೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶಿರಸಿ ತಾಲೂಕಿನ ಮಹಾಬಲೇಶ್ವರ ಹೆಗಡೆ ಕುಪ್ಪಾಳಿ ಕೇವರ ಮನೆಯ ಬಾಗಿಲವರೆಗೂ ಬಂದಿದ್ದ ಕಪ್ಪು ಚಿರತೆ ನಾಯಿ ಬೊಗಳಿದ ಶಬ್ದಕ್ಕೆ ಪರಾರಿಯಾದ ಘಟನೆ ನಡೆದಿದೆ. ಇನ್ನು ಭೇಟಿಯಾಡಲು ಮನೆ ಬಾಗಿಲಿಗೆ ಬಂದಿದ್ದ ಕಪ್ಪು ಚಿರತೆ ನಾಯಿ ಬೊಗಳಿದ್ದನ್ನು ಕೇಳಿ ಅಲ್ಲಿಂದ ಪರಾರಿಯಾಗಿದೆ. ಭಾನುವಾರದಂದು ಮಧ್ಯರಾತ್ರಿ ಸರಿಸುಮಾರು 3:28ರ ಸುಮಾರಿಗೆ ಸಿಸಿ ಕ್ಯಾಮೆರಾದಲ್ಲಿ ಕಪ್ಪು ಚಿರತೆ ಬಂದಿರುವುದು ಸೆರೆಯಾಗಿದೆ. ಇನ್ನು ಈ ಕುರಿತು ಆರ್ವಿ ಹೆಗಡೆ ಮತ್ತಿಘಟ್ಟ ಅವರು ಮಾಹಿತಿ ನೀಡಿದ್ದಾರೆ. Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.